ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಎಂ ಎನ್ ಅಭಿಷೇಕ್ ಅವರು ಹಿಂದೆ ಏನು ನಮ್ಮ ಯೂತ್ ಕಾಂಗ್ರೆಸ್ ಚುನಾವಣೆ ನಡೀತು, ಆ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಇಂಥವರು ರಾಜಕೀಯದಲ್ಲಿ ಇರಬೇಕು ಅಂತ ನಮ್ಮ ಒಂದು ಬೇಡಿಕೆ ಮೇಲೆಗೆ ಅವರು ಯೂತ್ ಕಾಂಗ್ರೆಸ್ ಬಂದರು. ತದನಂತರ ಈ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮತ ತಗೊಂಡು ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಆದರು. ತದನಂತರ ಇವತ್ತು ನಮ್ಮ ಮಾದಿಗ ಸಮಾಜದ ತಾಲೂಕು ಅಧ್ಯಕ್ಷರಾಗಿ ಸ- ಅವ್ರ ಸಮಾಜದ ರಾಜ್ಯಾಧ್ಯಕ್ಷರು ಇವತ್ತು ಅವ್ರನ್ನ ನೇಮಕ ಮಾಡಿ, ನಾವು ಸೋಷಿಯಲ್ ಮೀಡಿಯಾ ಮುಖಾಂತರ ನೋಡಿದ್ವಿ. ಅಂದ್ರೆ ಅವ್ರು ಅಫಿಷಿಯಲ್ ಆಗಿ ಇನ್ನ ಇವ್ರು ಪ್ರೆಸ್ ಮೀಟ್ ಮಾಡಿಲ್ಲ. ಆದ್ರೂ ಕೂಡ ನಾವು ನಮ್ಗೆ ವಿಚಾರ ಗೊತ್ತಾದ್ಮೇಲೆ ನಮ್ಮ ಮಂಡಿಕಲ್ ಮಂಜಣ್ಣ ಅವ್ರಿಗೆ ಮಾತಾಡಿದೆ ನಾನು, ಅಣ್ಣ ಈ ತರ ಅಭಿದಾಗಿದೆ, ನಾನು ನೋಡಿದೆ ಅಂತ ಅವರು ಹೇಳಿದ್ರು. ಆ ತರ ನಾವೆಲ್ಲ ಗ್ರೂಪ್ ಡಿಸ್ಕಷನ್ ಮಾಡ್ಕೊಂಡು ನಮ್ಮ ಲೋಕಿ ಇರ್ಬೋದು, ನಮ್ಮ ಬೀಡಾ ಬಾಬಣ್ಣ ಇರ್ಬೋದು, ನಮ್ಮ ನಮ್ಮ ನವೀದ್ ಇರ್ಬೋದು, ನಮ್ಮ ವೆಂಕಪತನವರು, ನಮ್ಮ ನಾಗರಾಜಣ್ಣವರು ಇಲ್ಲೇ ಇದ್ರು. ಪಾಪ ಅಣ್ಣ ಈ ತರ ಆಗಿದೆ, ನೀವ್ ಇರ್ಬೇಕಣ್ಣ ಅಂತ ಹೇಳಿದ್ರೆ ನಮ್ಮ ನಾಗರಾಜಣ್ಣ, ವೆಂಕಪತನವ್ರು ಇದ್ರು. ನಮ್ಮ ಇವರು ಚಾನ್ ಪಾಷ ಅವ್ರು, ನಮ್ಮ ಲೇಬರ್ಸ್ ಎಲ್ಲವರು, ನಮ್ಮ ಆ, ಬುಸಾಲ್ಕುಂಟೆ ಬಾಬಣ್ಣವರು, ನಮ್ಮ ಆ, ಚೆನ್ನಪ್ಪ ಅವರು ಎಲ್ಲ ಇವತ್ತು ಸೇರಿ ನಮ್ಮ ಸ್ನೇಹಿತರು, ಅಂದ್ರೆ ಸ್ನೇಹಿತರು ಏನಿದೀವಿ ನಾವು ಒಂದು ಪ್ರೀತಿ ವಿಶ್ವಾಸ ಪ್ರೀತಿಯಿಂದ ನಾವು ಇವತ್ತು ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು, ಬೇರೆ ಏನು ಉದ್ದೇಶ ಇಲ್ಲ. ನಮ್ಮ ಫ್ರೆಂಡ್ ಒಬ್ರು ಒಂದು ಸಮಾಜಕ್ಕೆ ಅಧ್ಯಕ್ಷರಾಗಿ ಅದೇ ಕಿರಿಯ ವಯಸ್ಸಿನಲ್ಲಿ ಅತ್ಯಂತ ದೊಡ್ಡ ಒಂದು ಸ್ಥಾನದಲ್ಲಿ ಅವ್ರು ಹೋಗಿದ್ದಾರೆ ಅಂತ ಒಂದು ನಮ್ದು ಒಂದು ಖುಷಿಯಿಂದ ನಾವು ಇವತ್ತು ಒಂದು ಈ ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಂಡಿಕಲ್ ಮ- ಮಂಜಣ್ಣ ಅವರು ನಾವು ಸುಮಾರು ಒಂದು ಹದಿನೈದು ದಿವಸದಿಂದ ಮಾತಾಡ್ಕೊಂತ ಇದ್ವಿ. ಅಂದ್ರೆ ಅಭಿಗ್ ಇಲ್ಲಿ ಬರೋದ್ ಬ- ಬರೋರ್ಗೂ ಕೂಡ ಗೊತ್ತಿಲ್ಲ, ಇವಾಗ ಕೂಡ ಗೊತ್ತಿಲ್ಲ. ಆ ಲೆಟರ್ ನೋಡ್ಕೊಂಡು ಆ ಈ ಲೆಟರ್ ನಾವು ವಾಟ್ಸಪ್ ಮುಖಾಂತರ ನಾವು ನೋಡಿದ್ದು, ವಾಟ್ಸಪ್ ನಲ್ಲಿ ಎಲ್ಲ ಗ್ರೂಪ್ಸ್ ನಲ್ಲಿ ಬಂದಿದೆ. ಈ ಲೆಟರ್ನ ನೋಡಿ ನಾವು ನಮ್ಮ ಸ್ನೇಹಿತರು ಇವತ್ತು ತಾಲೂಕು ಅಧ್ಯಕ್ಷರಾಗಿದ್ದಾರಲ್ಲ ಅಂತ ನಾವು ಒಂದು ಸ್ನೇಹಿತರು ಎಲ್ಲರೂ ಮಾತಾಡ್ಕೊಂಡು ಕೆಲವೇ ಆ, ನಿಮಿಷಗಳಲ್ಲಿ ಎಲ್ಲರೂ ಸೇರಿ, ಅಂದ್ರೆ ಎಲ್ರಿಗೂ ಕರಿಯಕ್ಕಾಗ್ಲಿಲ್ಲ ಕಾರಣಾಂತರದಿಂದ, ಒಂದು ಮಾಡಾಕಣ ಅಂತ ಒಂದು ಉದ್ದೇಶದಿಂದ ಇವತ್ತು ಮಾಡಿದೀವಿ. ಈ ಸಮಾಜದ ಮುಖಂಡರು ಏನೋ ತಪ್ಪದಾಗ ಅರ್ಥ ಮಾಡ್ಕೊಂಬಾರ್ದು. ಯಾಕಂತ ಹೇಳಿದ್ರೆ ಇವತ್ತು ನಾವು ಮಾಡ್ತಾ ಇರೋದು ಸ್ನೇಹಿತರು. ಸಮಾಜದಿಂದ ಅವರು ಮತ್ತೆ ಅವ್ರು ಪ್ರೆಸ್ ಮೀಟ್ ಮಾಡ್ತಾರೆ, ಕಾರ್ಯಕ್ರಮ ಮಾಡ್ತಾರೆ, ಅದು ಅವ್ರದ್ದು ಇದ್ರದ್ದು. ನಾವು ಬಂದು ಈ ಫ್ರೆಂಡ್ಲಿ ಆಗಿ ಇವತ್ತು ಮಾಡಿದೀವಿ. ಅವ್ರಿಗೆ ದೇವ್ರು ಇನ್ನ ಉತ್ತ ಉತ್ತಮ ಸ್ಥಾನಕ್ಕೆ ಅವ್ರಿಗೆ ಹೋಗಕ್ಕೆ ದಾರಿ ಮಾಡ್ಕೊಳ್ಳಿ, ಅವ್ರು ರಾಜಕೀಯವಾಗಿ ಇನ್ನ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಏನು ಇವತ್ತು ಅವ್ರಿಗೆ ಕಡಿಮೆ ವಯಸ್ಸಿನಲ್ಲಿ ಇಂಥ ಒಂದು ದೊಡ್ಡ ಸ್ಥಾನ ಇವತ್ತು ಏನ್ ಕೊಟ್ಟಿದ್ದಾರೆ, ಅದು ಅವ್ರು ನಿ- ನಿಭಾಯಿಸ್ಲಿಕ್ಕೆ ಅವರು ಆ ಅರ್ಹರಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ನಾಯಕತ್ವದ ಗು- ಗುಣಗಳು ನೋಡಿ ನಾನು ಯೂತ್ ಕಾಂಗ್ರೆಸ್ ನಲ್ಲಿ ನಿಮ್ಮಂತವ್ರು ಬರ್ಬೇಕು ಅಂತ ನಾನು ಅವ್ರಿಗೆ ಇನ್ವೈಟ್ ಮಾಡಿದ್ದು. ಇವತ್ತು ಆ ನಾಯಕತ್ವ ಗುಣಗಳು ಯಾವ ಯಾವ ರೀತಿ ಇದೆ ಅಂದ್ರೆ ಎಲ್ರನ್ನ, ಎಲ್ಲಾ ಸಮಾಜದವರನ್ನ ಪಡ್ಕೊಂಡು ಅವ್ರು ಇವತ್ತು ಮುಂದೆ ಹೋಗ್ತಾ ಇದ್ದಾರೆ. ಮುಂದೆ ಅವ್ರಿಗೆ ಅವ್ರ ನಾಯಕತ್ವ ಇನ್ನೂ ಬೆಳೀಲಿ. ಅವ್ರ ಸಮಾಜದ ಇವತ್ತು ಏನು ಅಧ್ಯಕ್ಷ ಸ್ಥಾನ ಏನ ಪಡ್ಕೊಂಡಿದ್ದಾರೆ, ನಿಜವಾಗ್ಲೂ ಇವರು ಸಂಘಟನೆ ಮಾಡ್ತಾರೆ ಅಂತ ಒಂದು ಉದ್ದೇಶದಿಂದ ಇವತ್ತು ಇಡೀ ರಾಜ್ಯದಲ್ಲಿ ಇಂಥ ಯುವಕರಿಗೆ ಕಡಿಮೆ ಕೊಟ್ಟಿರ್ಬೋದು. ನಮ್ಮ ನಮ್ಮ ತಾಲೂಕಿನಲ್ಲಿ ಇವತ್ತು ಇವರನ್ನ ಗುರುತಿಸಿ ಇವತ್ತು ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ ಅಂದ್ರೆ ಅವರು ಏನು ಮಹಾ ನಮ್ಮ ಮಾದರ, ಇಲ್ಲಿ ನಾವು ಮಾದಿಗ ಅಂತೀವಿ, ಅಲ್ಲಿ ಮಾದರ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ನಮ್ಮ ಮಾದಿಗ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ನಮ್ಮ ಭಾಗದಲ್ಲಿ ಇಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದು. ಉತ್ತರ ಕರ್ನಾಟಕದಲ್ಲಿ ಒಂದು ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವ್ರು ಏನ್ ಮಾಡ್ತಾರೆ, ಅವ್ರು ಯಾವ ಕಡೆ ಓಟ್ ಹಾಕ್ತಾರೆ, ಅವರೇ ಗೆಲ್ಲೋದು. ಅಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಈ ಮಾದರ ಸಮಾಜದ ಆ ರಾಜ್ಯ ಘಟಕದಿಂದ ಇವತ್ತು ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾಗಿ, ನಮ್ಮ ಈ ಮುಳಬಾಗಿಲು ತಾಲೂಕು ಶಾಖೆಯ ಅಧ್ಯಕ್ಷರಾಗಿ ನಮ್ಮ ಎಂ ಎನ್ ಅಭಿಷೇಕ್ ರವರನ್ನು, ಅಂದ್ರೆ ನಮ್ಮ ಬುಲೆಟ್ ನಾರಾಯಣ ಸೋಮಣ್ಣ ಅವ್ರಿಗೂ ಕೂಡ ಈ ಕಾರ್ಯಕ್ರಮ ಬರ್ಬೇಕು ಅಂತ ಹೇಳಿದ್ವಿ. ಆದ್ರೆ ಅಣ್ಣ ಅಪ್ಪ మా చిన్నోడు ಉಣ್ಣೆ నేనుంటే వస్తే బాగుండేది, మీరు చేయండి ಅಂತ ಹೇಳಿದ್ರು ನಮ್ಮ ನಾರಾಯಣ ಸೋಮಣ್ಣ ಅವರು. ಅವ್ರಿಗೂ ಒಳ್ಳೇದಾಗ್ಲಿ. ಅವ್ರ ಮಗ ಇವತ್ತು ರಾಜಕೀಯವಾಗಿ ಬೆಳೀತಾ ಇದ್ದಾರೆ. ಅವ್ರಿಗೆ ತಂದೆ ತಾಯಿಗೆ ಅದೇ ಖುಷಿ. ಏನಾದ್ರೂ ಸಮಾಜದಲ್ಲಿ ಒಳ್ಳೇದ್ ಮಾಡಿದಾಗ, ಅವ್ರಿಗೆ ಒಳ್ಳೆ ಒಂದು ಸ್ಥಾನಕ್ಕೆ ಹೋದಾಗ ಅವ್ರ ತಂದೆ ತಾಯಿಗೆ ಅದೇ ಸು ಖುಷಿ. ನಮ್ಮ ಲೋಕಿ ಅವ್ರ ತಂದೆ ಕಾಂಗ್ರೆಸ್ ಅವರು, ಇವ್ರು ಕಾರಣಾಂತರದಿಂದ ಬೇರೆ ಇದ್ರಲ್ಲಿ ಇದ್ರು. ಅವ್ರ ತಂದೆ ಒಂದ್ ಖುಷಿ ಮೊನ್ನೆ ಸಿಕ್ಕಿದಾಗ ಹೇಳಿದ್ರು, ಅಪ್ಪ ಅಮ್ಮ ಕೊಡುಕ್ ತಿರ್ಗಾ ಇಬ್ರು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ అయ్యిండప్ప, మాకు ಒಂದ್ ಒಂಥರ ಖುಷಿ ಅಂತ. ಅದು ಮಕ್ಕಳಿಗೆ, ಮಕ್ಳೇನಾದ್ರೂ ರಾಜಕೀಯವಾಗಿ ಯಾವ್ದೋ ಒಂದು ಇದ್ರಲ್ಲಿ ಬೆಳೆದಾಗ ತಂದೆ ತಾಯಿಗೆ, ನಮ್ಮ ಶಿಕ್ಷಕರಿಗೆ ಖುಷಿ ಆದಷ್ಟು ಬೇರೆಯವ್ರಿಗೆ ಯಾರಿಗೂ ಆಗಲ್ಲ. ಹಂಗೆ ನಮ್ಮ ನಾರಾಯಣ ಸೋಮಣ್ಣ ಅವರು ಅವ್ರ ಮಗ ಅವ್ರಕ್ಕಿಂತ ಒಂದು ಇದು ಮುಂದೆನೆ ಇದಾರೆ ಅವರು. ಯಾಕಂತ ಹೇಳಿದ್ರೆ ದಾನ ಧರ್ಮದಲ್ಲಿ ಇರ್ಬೋದು, ಒಂದು ಸಮಾಜ ಸೇವೆದಲ್ಲಿ ಇರ್ಬೋದು, ಒಂದು ರಾಜಕೀಯ ಒಂದು ಯಾವುದೇ ಅವ್ರಿಗೆ ಪಕ್ಷದಲ್ಲಿ ಜವಾಬ್ದಾರಿ ಕೊಟ್ಟರು ಕೂಡ ಅವರು ಸತತವಾಗಿ ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಎಲ್ಲ ನಾಯಕರು ಇವತ್ತು ಆ ಈ ಅಭಿಗೆ ಒಂದು ರಾಜಕೀಯವಾಗಿ ಬೆಳೆಸ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ನಾಯಕರೆಲ್ಲ ಹೇಳ್ತಾ ಇದ್ದಾರೆ. ಸರ್ವ ಜನಾಂಗದ ಎಲ್ಲ ಸಮಾಜದವ್ರು ಕೂಡ ಅವರು ಒಂದು ಚೆನ್ನಾಗಿಟ್ಕೊಂಡು ಅವ್ರಿಗೂ ಒಂದು ಆ, ಎಲ್ಲ ಎಲ್ಲಾ ರೀತಿ ಅವ್ರಿಗೆ ಏನೇ ಹೆಚ್ಚು ಕಡಿಮೆ ಆಗ್ಲಿ ಅವ್ರಿಗೆ ನಿಂತಾರ. ಅವ್ರು ಬಂದು ಏನೇ ಅರ್ಧ ರಾತ್ರಿಗೆ ಫೋನ್ ಮಾಡ್ಲಿ, ಬಂದು ನಿಂತು ಅವ್ರದ್ದು ಏನಾದ್ರು ಸಾಲ್ವೇಷನ್ ಇದ್ರೆ, ನನ್ಗೆ ಕೆಲವೊಂದು ಸಮಸ್ಯೆಗಳು ಬಂದಾಗ ನನ್ಗೆ ಫೋನ್ ಮಾಡಿ ಹೇಳಿದ್ದಾರೆ, ಸರ್ ಇಂಥವ್ರದ್ದು ಇಂಥ ಈ ಕೆಲಸ ಇದೆ ಸರ್, ಈ ತರ ಸಾಲ್ವ್ ಮಾಡ್ಬೇಕು ಸರ್ ಅಂತ. ಎಲ್ಲಾ ಸಮಾಜದಲ್ಲಿ ಅವ್ರು ಚೆನ್ನಾಗಿದ್ದಾರೆ. ದೇವರು ಎಲ್ಲಾ ಸಮಾಜದವ್ರಿಗೂ ಒಳ್ಳೇದ್ ಮಾಡ್ಕೊಂಡು ಅವ್ರು ಬರ್ತಾ ಇದ್ದಾರೆ. ಆದ್ರೆ ಯಾವತ್ತೂ ಅವ್ರ ಜಾತಿ ಧರ್ಮ ನೋಡ್ ನೋಡಿ ಕೆಲಸ ಮಾಡಿದವರಲ್ಲ, ಎಲ್ಲಾ ಸಮಾಜಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅದನ್ನ ನಾವು ಗುರುತಿಸಿ ನಮ್ಮ ಮಂಡಿಕಲ್ ಮಂಜಣ್ಣ ಇರ್ಬೋದು, ನಮ್ಮ ಲೋಕಿ ಇರ್ಬೋದು, ನಮ್ಮ ಚಾನ್ ಪಾಷ ಅವರು ಇರ್ಬೋದು, ನಮ್ಮ ಬಾಬಣ್ಣ ಅವ್ರು ಇರ್ಬೋದು, ನಮ್ಮ ನವೀದು, ನಮ್ಮ ವೆಂಕಪತಣ್ಣ, ನಾಗರಾಜಣ್ಣ, ಜಯಪ್ಪ ಅವರು, ನಮ್ಮ ಬುಸಾಲ್ಕುಂಟೆ ಬಾಬು ಅವರು ಎಲ್ಲರೂ ಸೇರಿಬಿಟ್ಟು ಇವತ್ತು ಈ ಒಂದು ಕಿರಿ ಕಾರ್ಯಕ್ರಮ ಮಾಡಿದ್ದೀವಿ.
రెండో చెప్తా చెప్తానండి.
ಬೇರೆಯವರು ಸಮಾಜದವರು ಬೇರೆ ರೀತಿ ಇದು ಅರ್ಥ ಮಾಡ್ಕೋಬಾರ್ದು. ನಾವು ಸಮಾಜ ಬಿಟ್ಟು ಇವತ್ತು ಅವರು ಅಫಿಷಿಯಲ್ ಆಗಿ ಅವ್ರು ಮಾಡ್ತಾರೆ, ನಾವು ಅನ್ಅಫಿಷಿಯಲ್ ಆಗಿ ನಾವು ಸ್ನೇಹಿತರು ಸೇರಿ ಇವತ್ತು ಮಾಡ್ತಾ ಇದ್ವಿ. ಅದಕ್ಕೆ ಸಮಾಜದವ್ರಿಗೂ ಒಂದು ಕ್ಷಮೆ ಕೇಳ್ತಾ, ಈ ಅವರು ಅಫಿಷಿಯಲ್ ಆಗಿ ಮಾಡೋ ಮೊದಲೇ ನಾವು ಮಾಡ್ತಾ ಇರೋದಕ್ಕೆ ದಯವಿಟ್ಟು ಇಂಥ ಯುವಕರನ್ನ ಏನ್ ಸಮಾಜದ ಒಂದು ಇಂಥ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಸಮಾಜದವರೆಲ್ಲ ಸೇರಿ ಅವ್ರಿಗೊಂದು ಅಧ್ಯಕ್ಷ ಸ್ಥಾನ ಏನು ಕೊಟ್ಟಿದ್ದಾರೆ ಅವ್ರಿಗೆ ಬೆಳೆಸಬೇಕು. ಇವ್ರದ್ದೊಂದು ಅಧ್ಯಕ್ಷತಾ ಕಾಲಾವಧಿಯಲ್ಲಿ ಇನ್ನ ಸಮಾಜಕ್ಕೆ ಇನ್ನ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು, ಸಮಾಜದ ಎಲ್ಲ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಅವ್ರಿಗೆ ಶ್ರಮಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಂತ, ಇದೇ ಇದೇ ರೀತಿ ನಮ್ಮ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಯುವ ನಾಯಕರಾದಂತಹ ಮಂಡಿಕಲ್ ಮಂಜಣ್ಣ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಅಭಿಷೇಕ್ರವರು ಕರ್ನಾಟಕ ಮಾದರ ಸಂಘದ ಅಧ್ಯಕ್ಷರಾಗಿ, ಏನು ಮಹಾಸಭಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಇದೇ ರೀತಿ ಈ ಸಂಘದಲ್ಲಿ ಕೆಲಸ ಮಾಡಲಿಕ್ಕೆ ಅವ್ರಿಗಿನ್ನೂ ಆ ಭಗವಂತ ಇನ್ನೂ ಶಕ್ತಿ ನೀಡಲಿ. ಈ ಸಮಾಜದ ಒಂದು ಧ್ವನಿಯಾಗಿ ಅಭಿಯವರು ಆಚೆಗೆ ಬರಬೇಕು. ಇಷ್ಟೊತ್ತು ನಮ್ಮ ಜಬೀವುಲ್ಲಾ ಅವರು ಹೇಳಿದರು ಬಹಳಷ್ಟು ಅವ್ರ ಬಗ್ಗೆ, ಅವ್ರು ಮಾಡ್ತಾ ಇರ್ತಕ್ಕಂಥ ಈ ಸಮಾಜ ಸೇವೆ ಆಗಿರ್ಬೋದು, ಈ ಕೆಲಸಗಳಾಗಿರ್ಬೋದು, ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಈಗಾಗಲೇ ಅಭಿಯವರು ಗುರುತಿಸ್ಕೊಂಡಿದ್ದಾರೆ. ಅತಿ ಚಿಕ್ಕ ವಯಸ್ಸಿಗೆ ಕೂಡ ಈ ಜವಾಬ್ದಾರಿನ ಅವ್ರಿಗೆ ವಹಿಸಿದ್ದಾರೆ ಅಂದರೆ ಅವ್ರ ವಯಸ್ಸು ಚಿಕ್ಕದು, ಜವಾಬ್ದಾರಿ ಬಹಳಷ್ಟು ದೊಡ್ಡದು. ಅದನ್ನು ಅವರು ಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕಾಗ್ತದೆ. ಈ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ, ಕಟ್ಟಕಡೆಯ ವ್ಯಕ್ತಿ ಕೂಡ ಗುರುತಿಸಿ ಅವರ ಏನಾದರೂ ಒಂದು ಸಮಸ್ಯೆ ಇದ್ದಲ್ಲಿ ಅದು ಪರಿಹಾರ ಮಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿಯಾಗಿರ್ತದೆ. ಅವರ ಸಮಾಜ ಅಂತಲ್ಲ, ಪ್ರತಿಯೊಂದು ಸಮಾಜದಲ್ಲೂ ಕೂಡ ಒಬ್ಬ ಕಟ್ಟಕಡೆ ವ್ಯಕ್ತಿ ಯಾರಿದ್ದಾರೆ ಅವ್ರನ್ನ ಒಂದು ಸಮಾಜಕ್ಕೆ ಅಧ್ಯಕ್ಷನಾದಂಥ ಒಬ್ಬ ವ್ಯಕ್ತಿನ ಆ ಕೆಲಸವನ್ನು ಮಾಡಬೇಕಾಗ್ತದೆ. ಆ ಕೆಲಸವನ್ನು ಬಹಳಷ್ಟು ಹಿರಿಯರು ಈಗಾಗಲೇ ಈ ಸಮಾಜದಿಂದ ಬಂದಿದ್ದಾರೆ. ಬಹಳಷ್ಟು ಈ ಈ ದೇಶದ ಆದಿವಾಸಿಗಳು, ಮೂಲವಾಸಿಗಳಂತ ಏನು ಕರಿತೀವಿ, ಆ ಸಮಾಜದ ಅಧ್ಯಕ್ಷರಾಗಿ ಅಭಿ ಇವತ್ತು ಹೊರಹೊಮ್ಮಿದ್ದಾರೆ. ಬಹಳಷ್ಟು ಹಿಂದಿನ ಕಾಲದಿಂದ ಕೂಡ ಈ ಸಮಾಜ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಒಂದು ಸಮಾಜ. ನಮಗೆ ತ್ರೇತಾಯುಗದ ಕಾಲದಿಂದ ಕೂಡ ಈ ಸಮಾಜ ಈ ದೇಶಕ್ಕೆ ನಂಟನ್ನು ಇರ್ತಕ್ಕಂಥ ಒಂದು ಸಮಾಜ ಇದು. ಆದಿಜಾಂಬವ ಕಾಲದಿಂದ ಕೂಡ ಬಹಳಷ್ಟು ಪುರಾತನವಾದ ಒಂದು ಸಮಾಜ ಈ ಸಮಾಜ. ಆ ಸಮಾಜದಲ್ಲಿ ಒಂದು ಜವಾಬ್ದಾರಿ ಬಂದಿದೆ ಅಂದರೆ ಅಭಿನ ಇದನ್ನು ಮನದಟ್ಟು ಮಾಡಿಕೊಂಡು ಈ ಸಮಾಜದಲ್ಲಿ ಯಾವ ರೀತಿ ಮುಂದಕ್ಕೆ ಹೋಗಬೇಕು, ಈ ಸಮಾಜದಲ್ಲಿ ಯಾವ ರೀತಿ ಒಂದು ಬೆಳಿಬೇಕು ಅಂತಕ್ಕಂಥದ್ದು ಅಭಿ ಹಿರಿಯರೆಲ್ಲ ಸಲಹೆಗಳು ಸೂಚನೆಗಳು ತಗೊಂಡು ಹಲವಾರು ಬಹಳಷ್ಟು ಉನ್ನತ ವ್ಯಕ್ತಿಗಳು ಈ ಸಮಾಜದಿಂದ ಬಂದಿದ್ದಾರೆ. ಅಂಥ ವ್ಯಕ್ತಿಗಳಲ್ಲಿ ಒಬ್ಬರಾಗಿ ಅಭಿ ಕೂಡ ಆಗಬೇಕು ಅಂತ ಕೂಡ ಆ ಭಗವಂತನಲ್ಲಿ ಬೇಡಿಕೊಳ್ತಾ, ಮತ್ತೊಮ್ಮೆ ಈ ಅಧ್ಯಕ್ಷಸ್ಥಾನ ಕೊಟ್ಟಿರ್ತಕ್ಕಂಥ ಅವರ ರಾಜ್ಯ ನಾಯಕರಿಗೆ, ಜಿಲ್ಲಾ ನಾಯಕರಿಗೆ ಎಲ್ಲರೂ ಕೂಡ ಅವರು ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಅಭಿಗೊಂದು ಉಜ್ವಲ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತ ಕೂಡ ಕೋರ್ಕೊಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ರಾಣ ರಾಣ ಈಗ ನಮ್ಮ
ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಗರಸಭಾ ಸದಸ್ಯರು ನಮ್ಮ ಹಿರಿಯ ನಾಯಕರಾದಂತಹ ಬುಲೆಟ್ ನಾರಾಯಣಸ್ವಾಮಿ ಬಂದಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಇದ್ದೀನಿ.
ಇವತ್ತು ನಮ್ಮ ಅಭಿಷೇಕ್ರವರ ಆತ್ಮೀಯರು, ಸ್ನೇಹಿತರು ಎಲ್ಲ ಸೇರಿ ನಿಮ್ಮ ಸಮಾಜದ ಅಧ್ಯಕ್ಷ ಅಧ್ಯಕ್ಷರನ್ನಾಗಿ ನೀವು ಏನು ಆಯ್ಕೆ ಆಯ್ಕೆಯಾಗಿದ್ದೀರಿ, ಅದಕ್ಕೋಸ್ಕರ ಒಂದು ನಮ್ಮ ಕಡೆಯಿಂದ, ಆತ್ಮೀಯರ ಕಡೆಯಿಂದ ಒಂದು ಸನ್ಮಾನ ಸಮಾರಂಭ ಅಂತೇಳಿ ಇವತ್ತು ಇಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡಿದ್ದಾರೆ. ಇದು ಮೊದಲೇ ಗೊತ್ತಿದ್ದ ಗೊತ್ತಿದ್ದಿದ್ರೆ ಎಲ್ಲ ಎಲ್ಲರನ್ನ ಪಕ್ಷಾತೀತವಾಗಿ ಎಲ್ಲರನ್ನ ತಾಲೂಕಿನ ಎಲ್ಲರನ್ನ ಸೇರಿ ಮಾಡ್ಬೋದಾಗಿತ್ತು.
ನಮ್ಮ ಫ್ರೆಂಡ್ಸ್ ಮಾಡಿ.
ಆದ್ರೆ ಅವರು ಇಲ್ಲ, ನಮ್ಮ ಫ್ರೆಂಡ್ಸ್ ಮಾತ್ರ, ನಾವು ನಾವು ನಮ್ಮ ಆತ್ಮೀಯರ ಆತ್ಮೀಯರು ಆತ್ಮೀಯರ ವೃಂದದಿಂದ, ಅಭಿಷೇಕ್ ಆತ್ಮೀಯರ ವೃಂದದಿಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ ಅಂತೇಳಿ ನನ್ನನ್ನು ಕರೆದಾಗ ನಾನು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಈಗ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಮಾದಾರ ಮಹಾಸಭಾ ಅಂತೇಳಿ ಈ ಮಾದಿಗ ಜನಾಂಗದ ಸಂಘಟನೆಯನ್ನ ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರ ಅಧ್ಯಕ್ಷತೆಯಲ್ಲಿ ಸಂಘವನ್ನ ನೋಂದಣಿ ಮಾಡಿರುತ್ತಾರೆ ಎರಡ್ ಸಾವಿರದ ಹದಿನೈದರಲ್ಲಿ. ಅಂದಿನಿಂದ ಎಲ್ಲ ರಾಜ್ಯ ರಾಜ್ಯ ಕಾರ್ಯಕಾರಿ ಸಮಿತಿಯನ್ನ ಮತ್ತು ಜಿಲ್ಲಾ ಕಾರ್ಯಕಾರಿ ಸಮಿತಿಯನ್ನ, ತಾಲೂಕು ಕಾರ್ಯಕಾರಿ ಸಮಿತಿಯನ್ನ ರಚನೆ ಮಾಡಿಕೊಂಡು ಅದರಲ್ಲಿ ಹೆಚ್ಚಿನ ಪಾಲು ಯುವಕರೇ ಇರಬೇಕು. ಯಾಕೆಂದ್ರೆ ಇವಾಗ ಏನು ಆನ್ಲೈನ್ ಮೆಂಬರ್ಶಿಪ್ ಮಾಡಬೇಕಾಗಿದೆ, ಆ ಮೆಂಬರ್ಶಿಪ್ ಮಾಡಬೇಕು ಅಂತಂದ್ರೆ ತಾಲೂಕಿನಾದ್ಯಂತ ಓಡಾಡು ಓಡಾಡಬೇಕು. ಆ ಆನ್ಲೈನು, ಡಿಜಿಟಲ್ ಆನ್ಲೈನು ಮಾಡೋದ್ರಿಂದ ಅದರಲ್ಲಿ ಎಜುಕೇಟೆಡ್ ಆಗಿರಬೇಕು ಅನ್ನೋ ಅಂತೇಳಿ ಹೇಳಿದಾಗ, ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರು ಹೇಳಿದಾಗ, ಅದರಲ್ಲಿ ಗ್ರಾಜುಯೇಷನ್ ಮಾಡ್ಕೊಂಡಿರ್ತಕ್ಕಂಥವ್ರು ಹುಡುಗರು ಹೆಂಗು ಯೂತ್ ಯೂತನ್ನು ಇವ್ರ ಯುವಕರನ್ನೇ ಆಯ್ಕೆ ಮಾಡಬೇಕು, ಅವರು ಓಡಾಡ್ತಾರೆ ಮಾಡ್ತಾರೆ ಆನ್ಲೈನ್ ಮೆಂಬರ್ಶಿಪ್ಪು ಅಂತೇಳಿ ಅಭಿಷೇಕ್ ಅವರನ್ನ ಗುರುತಿಸಿ ಈ ಒಂದು ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿರೋದಕ್ಕೆ ನಮ್ಮ ಸಮಾಜದ ಎಲ್ಲ ಹಿರಿಯರು, ಸಮಾಜದ ಮುಖ ಮುಖಂಡರು, ಹಿರಿಯರು, ಸಾಹಿತಿಗಳು, ಚಿಂತಕರು, ವಕೀಲರು, ರೈತಾಪಿ ಜನ, ಏನು ಕೂಲಿ ಕಾರ್ಮಿಕರು, ನಮ್ಮ ಸಮಾಜದ ಎಲ್ಲ ಸಮ ನಮ್ಮ ಸಮುದಾಯದ ಎಲ್ಲ ಮುಖಂಡರಿಗೂ ನಾನು ಈ ಈ ಸಂದರ್ಭದಲ್ಲಿ ತಲೆಬಾಗಿ ನಮಸ್ಕರಿಸುತ್ತೇನೆ.
ಮತ್ತು ಈ ಸಂಘಟನೆಯ ಉದ್ದೇಶ ಏನು ಅಂತಂದ್ರೆ, ಈ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕ ರಂಗದಲ್ಲಿ ಎಲ್ಲ ರಂಗಗಳಲ್ಲೂ ಹಿಂದುಳಿದಿದೆ. ಈ ಒಂದು ಸಮಾಜವನ್ನ ಎಲ್ಲ ರಂಗಗಳಲ್ಲೂ ಮುಂದೆ ತರಬೇಕು ಅಂತೇಳಿ ಉದ್ಭವಿಸಿರ್ತಕ್ಕಂಥ ಈ ಕರ್ನಾಟಕ ಮಾದಾರ ಮಹಾಸಭಾ ಸಂಘಟನೆಯನ್ನು ರಾಜ್ಯಾದ್ಯಂತ ಆನ್ಲೈನ್ ಮೂಲಕ ಏನು ಸಾಮಾನ್ಯ ಸದಸ್ಯತ್ವ ಐನೂರು ರೂಗಳು ಮತ್ತು ಆಜೀವ ಸದಸ್ಯತ್ವ ಇಪ್ಪತ್ತೈದು ಸಾವಿರ, ಪೋಷಕ ಸದಸ್ಯತ್ವ ಐವತ್ತು ಸಾವಿರ ಮತ್ತು ಮಹಾಪೋಷಕ ಸದಸ್ಯತ್ವ ಒಂದು ಲಕ್ಷ ರೂಪಾಯಿಗಳನ್ನು ನಿಗದಿ ಮಾಡಿ ರಾಜ್ಯಾದ್ಯಂತ ಇವತ್ತು ಮೆಂಬರ್ಶಿಪ್, ಆನ್ಲೈನ್ ಮೆಂಬರ್ಶಿಪ್ಪು ಆಗ್ತಾ ಇದೆ. ಈಗ ಮುಳಬಾಗಲ್ ತಾಲೂಕಲ್ಲಿ ಸಮಿತಿಯನ್ನ ರಚನೆ ಮಾಡಿಕೊಂಡು ತಾಲೂಕಿನ ಎಲ್ಲ ಎಲ್ಲ ಬುದ್ಧಿಜೀವಿಗಳು ಸೇರಿ ಆ ಸಮಿತಿ ರಚನೆ ಮಾಡಿಕೊಂಡು ಈ ಸಮಿತಿಗೆ ಅಧ್ಯಕ್ಷರನ್ನಾಗಿ ಎಂ ಎನ್ ಅಭಿಷೇಕ್ ರವರನ್ನ, ಉಪಾಧ್ಯಕ್ಷರಾಗಿ ಎಂ ಎನ್ ಹತ್ತದ ಎನ್ ಸುರೇಶ್ ರವರನ್ನ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿ ವಿರೂಪಾಕ್ಷಿ ಗ್ರಾಮದ ಸಿ ಆರ್ ಪಿ ವೆಂಕಟೇಶ್ ರವರನ್ನ, ಖಜಾಂಚಿಯಾಗಿ ಅಂಬೇಡ್ಕರ್ ನಗರದ ಎಂ ವಿ ನಾಗರಾಜ್ ರವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿರುತ್ತಾರೆ. ಆ ಅವರು ಏನು ಅಭಿಷೇಕ್ರವರನ್ನೇ ಆಯ್ಕೆ ಮಾಡಬೇಕು ಅಂತ ಯಾಕೆ ಈ ತೀರ್ಮಾನ ತಗೊಂಡಿದ್ದಾರೆ ಅಂತಂದ್ರೆ, ಇವರ ಕುಟುಂಬದ ಹಿನ್ನೆಲೆ, ಅಭಿಷೇಕ್ ರವರ ಕುಟುಂಬದ ಹಿನ್ನೆಲೆ ಈ ತಾಲೂಕಿನಾದ್ಯಂತ ಇವರ ಮುತ್ತಾತ ಆದಂತ ಗೇಟ್ ಗಂಟ್ಲಪ್ಪನವರು ಅಂದಿನ ಪಟ್ಟಣ ಪಂಚಾಯಿತಿ ಸದಸ್ಯರಾಗಿ ಅವರು ಕೆಲಸವನ್ನು ಮಾಡ್ಕೊ ಸೇವೆ ಸಲ್ಲಿಸಿರ್ತಾರೆ. ಅವರು ತಾಲೂಕಿನ ಸಮಾಜದ ಏಳಿಗೆಗಾಗಿ ಶ್ರಮಿಸಿರುತ್ತಾರೆ. ಮತ್ತು ಇವರ ತಾತನಾದಂಥ ಎಂ ಜಿ ಶ್ರೀನಿವಾಸಯ್ಯರವರು ಅವರು ಪುರಸಭಾ ಸದಸ್ಯರಾಗಿ ಆ ಸೇವೆ ಸಲ್ಲಿಸಿರ್ತಾರೆ ಮತ್ತು ಈ ಸಮಾಜವನ್ನು ಕಟ್ಟಿರ್ತಾರೆ. ಮತ್ತು ನನ್ನ ಏನು ನಾನು ಎರಡು ಸಲ ನಗರಸಭಾ ಪುರಸಭೆ ಸದಸ್ಯನಾಗಿ ಮತ್ತು ನಗರಸಭೆ ಸದಸ್ಯನಾಗಿ ನಾನು ಎರಡು ಸಲ ಆಯ್ಕೆಯಾದಾಗೂ ನನ್ನ ಸಮಾಜ ಸೇವೆಯನ್ನ ಗುರುತಿಸಿ ನಮ್ಮ ಕುಟುಂಬಕ್ಕೆ, ಈ ಇವರ ಕುಟುಂಬಕ್ಕೆ, ಇವರ ಮನೆತನಕ್ಕೆ ಈ ಒಂದು ಅವಕಾಶವನ್ನು ಕೊಡಬೇಕು. ಅಭಿಷೇಕ್ ಸಮರ್ಥರಿದ್ದಾರೆ. ಜಿಲ್ಲೆಯಾದ್ಯಂತ ಈಗ ಈಗಾಗಲೇ ಯೂತ್ ಕಾಂಗ್ರೆಸ್ ಅಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಜಿಲ್ಲೆಯಾದ್ಯಂತ ಓಡಾಡಿದ್ದಾರೆ. ಸಂಘಟನೆ ಪಕ್ಷವನ್ನ ಬಲಪಡಿಸಿರ್ತಾರೆ. ಇವರ ನೇತೃತ್ವದಲ್ಲಿ ಈ ಒಂದು ಸಂಘಟನೆಯನ್ನ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಈ ಇವರ ಚತುರತೆಯನ್ನ ಗಮನಿಸಿ ಇವ ಇವರ ಇವರಿಗೆ ಒಂದು ಅಧ್ಯಕ್ಷಗಿರಿಯನ್ನು ಕೊಟ್ಟು ಇವರ ನೇತೃತ್ವದಲ್ಲೇ ಈ ಸಮಾಜವನ್ನ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಏನು ನಮ್ಮ ವಕೀಲರ ವೃಂದ, ನಮ್ಮ ಸಮಾಜದ ವಕೀಲರ ವೃಂದ, ಎಲ್ಲ ಬುದ್ಧಿಜೀವಿಗಳು ತೀರ್ಮಾನ ತಗೊಂಡು ಈಗ ಅಭಿಷೇಕ್ ರವರಿಗೆ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಅದು ನಮ್ಮ ಏನು ಗೇಟ್ ಗಂಟ್ಲಪ್ಪನವರ ಕುಟುಂಬದ ಮೇಲೆ ಈ ಒಂದು ಜವಾಬ್ದಾರಿಯ ಹೊಣೆಯನ್ನ ಹೊರಿಸಿದ್ದಾರೆ. ಇದನ್ನ ಸಮರ್ಥವಾಗಿ ನಿಭಾಯಿಸ್ತಾನೆ. ತಾಲೂಕಿನಾದ್ಯಂತ ಏನು ನಮ್ಮ ಸಮಾಜ ಸಮಾಜವನ್ನ ಸಂಘಟನೆ ಮಾಡಿ ಏನು ಆನ್ಲೈನ್ ಮೆಂಬರ್ಶಿಪ್ ಮಾಡಿಸಿ ಆನ್ಲೈನ್ ಮೆಂಬರ್ಶಿಪ್ ಮಾಡಿಸಿ ರಾಜ್ಯ ಕೇಂದ್ರ ಸರ್ಕಾರಗಳ ಅನುದಾನಗಳನ್ನ ಸಮಾಜದ ಜನತೆಗೆ ಪರಿಚಯ ಮಾಡಿಕೊಟ್ಟು ಈ ತರ ಇದೆ, ಇದು ನೀವು ಉಪಯೋಗಿಸ್ಕೋಬೇಕು, ಇದರ ಪ್ರಯೋಜನ ನೀವು ಪಡಿಬೇಕು ಅಂತೇಳಿ ಹೇಳಿ ನಮ್ಮ ಸಮಾಜದ ಜನರಿಗೆ ಹೇಳಿ ಎಲ್ಲಾ ರಂಗಗಳಲ್ಲೂ ನಮ್ಮ ಸಮಾಜವನ್ನ ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಆಶಾಭಾವನೆಯನ್ನ ನಾನು ಇವತ್ತಿನ ದಿನ ವ್ಯಕ್ತಪಡಿಸ್ತಾ ಇದ್ದೀನಿ. ಇವತ್ತು ಇಲ್ಲಿ ಸೇರಿ ಏನು ಅಭಿಷೇಕ್ ರವರ ಫ್ರೆಂಡ್ಸು, ಆತ್ಮೀಯರು ಇಲ್ಲಿ ಸೇರಿ ಏನು ಇಲ್ಲಿ ಒಂದು ಸನ್ಮಾನ ಸಮಾರಂಭವನ್ನ ಇಟ್ಕೊಂಡಿದ್ದಾರೆ, ಇವ್ರಿಗೆಲ್ರಿಗೂ ನಾನು ಆಭಾರಿ ಆಗಿರ್ತೀನಿ ಅಂತನೂ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.